नाही त्यांच्या इथं. आम्ही न्यूज घ्यायला का नाही मध्ये टाकला.
ಎಲ್ಲ ಮುಶ್ಕಿಲ್ ಆಗುತ್ತೆ.
दरवाजा फोड़े वो नीचे से, वो अंदर से लॉक था वो दरवाजा, पीछे से वो लोग यूज नहीं करते थे, वो आगे से यूज करते।
ಅಣ್ಣ, ಅದ ಇದು ಇವರು ನಂಬರ್ ಬೇಕಾಗಿತ್ತು ಸರ್, ನಮ್ಮ ಇವ್ರು ರೀ.
ಒಂದು ನಿಮಿಷ. ಅದು ಬೀಳಾನದ್ರಿ ಬಿತ್ತು ಬಿತ್ತು ಅನ್ನ ನೋಡಕಂತ ಬಂದ್ರಿ ನಾನು. ದಾರಿನೇ ಇರಾಕಿಲ್ಲ ಬರಾಕ. ಹಂಗ ಹೊರಗಿಂದ ಹೊರಗೆ ನೋಡಿ ಕ್ಯಾಸಿಂದ ಹೋಗಿ ಇವ್ರಿಗೆ ಫೋನ್ ಮಾಡಿ ಹೇಳಿದ್ರಿ ನಾ. ನೀವು ಜಾತ್ರೆಗೆ ಹೋಗಿರಿ, ನಿಮ್ಮ ಮನೆ ಬಿದ್ದದಿ, ಎಲ್ಲ ಸಾಮಾನು ಬಾದಾಗ್ಯಾವು, ಯಾವಾಗ ಬರ್ತೀರಿ ನೋಡೋಣ. ನಾ ಮುಂಜಾನೆ ನಸಕಿನ್ಯಾಗ ಬಂದ್ಬಿಟ್ರಿ. ಮತ್ತೆ ಏನ್ ಮಾಡುದು, ಎಲ್ಲ ನುಕ್ಸಾನ.
ಎಷ್ಟ್ ಜನ ಇರ್ತಿದ್ರಿ?
ಅಲ್ಲೇ ಅವ್ರ ನೆಗ್ಯಾನೆ ಅದು ಇರ್ತಾರೆ, ಅವರು ಬ್ಯಾರೆ ಇದಾರೆ. ಇವ್ರು ಗಂಡ ಹೆಂಡತಿ ಮೂರ್ ನಾಲ್ಕು ಮೂರ್ ಮಕ್ಕಳ ಐದ್ ಮಂದಿ ಇರ್ತಾರೆ.
ಇದ್ದಾಗ ಬಿದ್ದಿರ್ರಿ ಮನ್ಯಾಗ ಒಳಗ್ ಇದ್ದಾಗ ಸುಮ್ ಇದ್ದಾಗ ಬಿದ್ರ.
ಎಲ್ಲ ಸದ್ ಸಾಯ್ತಿದ್ರಿ.
ಅನಾಹುತ ಆಗೈತೆ.
ಎಲ್ಲಾರು ಕೂಡ್ಕಸಿಂದ ಬಂದ್ ಕೊಡೋದು ಬರ್ತಿತ್ತು. ಮತ್ತೇನ್ ಇದಾರ್ರಿ, ಮತ್ತೇನ್ ಮಾಡೋದು? ಎಲ್ಲಾರು ನಮಗ್ ತ್ರಾಸ ಆಕಿತ್ತು. ಮೊಮ್ಮಕ್ಕಳು ಮಗಳ, ಮತ್ ಏನ್ ಮಾಡುದ್ರಿ?
ಈಗ ಎಲ್ಲಾರು ಬಂದ್ ಎಲ್ಲಾ ಇದನ್ ಮಾಡತ್ತಾರ್ರಿ, ಸರ್ವೆ ಅದು ಮಾಡತ್ತಾರ.
ಏನ್ ನಸೀಬ್. ಯಾರ್ರಿ?
ಅಧಿಕಾರಿಗಳೆಲ್ಲ ಬಂದಾರ, ಕಾರ್ಪೊರೇಟರ್?
ಬಂದಾರ್ರಿ, ಮಾಡಾಕತ್ತಾರ. ಅಷ್ಟ್ ಮಾಡ್ರ ನಿಮ್ ಎಲ್ಲಾರು ಮೆರವಣಿಗೆ ಆಕೈತಿ ನೋಡ್ರಿ.
ನಾವ್ ಮದ್ವಿ ಆದಾಗಿಂದ ಇಲ್ಲೇ ಅದೀವ್ರಿ, 25 ವರ್ಷ ಆತ್ರಿ.
ಹ್ಮ್.
ಹಾ.
ಯಾವಾಗ ಆತ್ರಿ ಇದು ಏನು?
ನಿನ್ನೆ ಸಾಯಂಕಾಲ ಆಗೇತ್ರಿ, 6 ಗಂಟೆ ಸುಮಾರ. ನಾವೆಲ್ಲಾರು ಜಾತ್ರೆಗ್ ಹೋಗಿದ್ದೇವ್ರಿ. ಗೋಕಾಕ್ ಜಾತ್ರೆ ನಡ್ದೈತಲ್ಲ, ಮಕ್ಕಳೆಲ್ಲ ಅಲ್ಲೇ ಹೋಗಿದ್ದೇವಿ. ನಿನ್ನೆ ಸಾಯಂಕಾಲ ಇವ್ರ ಫೋನ್ ಹಚ್ಚಿಕೆ ನಾ ಬೆಳಿಗ್ಗೆ ಬಂದೇವ್ರಿ. ನಾವ್ ಅದ ನೋಡ್ಬೇಕಂತ.
ಹ್ಮ್. ಎಲ್ಲಾ ಸಾಮಾನ್ ಅದು?
ಬಂದ್ ಕಾಸಿಂದ ಎಲ್ಲ
ಸಾಮಾನದೆಲ್ಲ ಒಳಗ ಐತ್ರಿ, ಎಲ್ಲಾ ಒಳಗ ಐತಿ.
ಕೆಳಗಿದ್ದ ಎಲ್ಲ
ಎಲ್ಲಾ ವೇಸ್ಟ್ ಆಗೇತ್ರಿ. ಬೆಳಿಗ್ಗೆ ಸ್ವಲ್ಪ ಅದು ಇದು ಹಂಗ್ ಮಾಡಿ ಎಲ್ಲಾ ಮಾಡೇವ್ರಿ. ನೋಡ್ಬೇಕ್ರಿ ಈಗ ಏನೇನ್ ಆಕೇತಿ. ನೀವ ಈಗ ಏನ್ ಅನ್ನೋದು ಎಲ್ಲಾ ನೋಡ್ರಿ.
ಸರ್ಕಾರ ಮೇಲೆ ಎದಿರಿ.
ಇಲ್ಲಿ ಅಲ್ಲೇ ಒಳಗಿರ್ತೀರಮ್ಮ ಒಳಗಿದ್ದಾಗನ.
ಯಾರ್ಯಾರು ಇರ್ತಿದ್ರಿ?
ಒಳಗ್ ಐದ್ ಮಂದಿ ಇರ್ತಾರ.
ನಾವ್ ಮೂರ್ ಮಕ್ಳು ರೀ, ನಾವಿಬ್ರು ಗಂಡ ಹೆಂಡ್ತಿ.
ನಿಮ್ಮ ಹೆಸರು ಹೇಳ್ರಮ್ಮ.
ಪ್ರತಿಭಾ ಮಂಜುನಾಥ್ ಕಾಂಬ್ಳೆ ರೀ.